ಯೂನಿಫಾರ್ಮ್ ಆಗಲಿ, ಒಂದು ಸರ್ಕಾರಿ ಶಾಲೆಯನ್ನ ಈ ಸ್ಕೂಲ್ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಆಗ್ಬೇಕು. ಅದನ್ನ ನಾವು ಮಾಡ್ತೀವಿ, 100% ಮಾಡ್ತೀವಿ. ಇದಕ್ಕೆ ನಮ್ಗೆ ಈ ಸ್ಕೂಲಲ್ಲಿ ಓದಿರೋಂತ ನಮ್ಮ ಮಧು ಜಗದೀಶ್, ಇನ್ನೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆಲ್ಲರೂ, ಇಲ್ಲಿರೋ ಅಧ್ಯಕ್ಷರೆಲ್ಲರೂ ಫೋನ್ ಮಾಡಿ, ಅಣ್ಣ ನಾವು ಓದಿರೋ ಸ್ಕೂಲು ಹಳ್ಳಿಯಲ್ಲಿದೆ, ಬೆಟ್ಟಗಳಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಉಪಾಧ್ಯಕ್ಷರು ಸಾದಿಕ್ ಪಾಷಾ ಅವರು, ಸಹ ಶಿಕ್ಷಕರು ಮಂಜುನಾಥ್, KN Manjunath ಅವರು, RS Pavitra, RS Anita madam ಅವರು, RS Satish ಅತಿಥಿ ಶಿಕ್ಷಕರು, ಅಂಜೋಳ ಸಾಮಾನ್ಯ ನಾಗಮಣಿ, ಇವರೆಲ್ಲರೂ ಒಂದು ಮೇರೆಗೆ ಅಂದ್ರೆ ಇಲ್ಲಿ ಒಂದು ಟೀಮ್ ಇದೆ. ಟೀಚರ್ಸ್ ನಮ್ಗೆ ಹೆಣ್ಮಕ್ಳು ಇದ್ರೇನೆ ಚೆನ್ನಾಗಿರ್ತದೆ. ನಮಗ್ ಭಯ ಅಂದ್ರೆ ನಮ್ ಮೇಡಮ್ ಅವ್ರು ನೋಡಿದ್ರೆ ಭಯ ಬೀಳ್ತಾ ಇದೆ 100%. ಇಲ್ಲಿ ನೋಡಿದ್ರೆ ಎಲ್ಲ ಹೆಣ್ಮಕ್ಳು ಜಾಸ್ತಿ ಜನ ಇದ್ದೀರಾ. ಆ ಹೆಣ್ಮಕ್ಳಿಗೆ ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್. ನಾವು ಸಾಮಗ್ರಿ ಕೊಡ್ತೀವಿ, ಅದೆಲ್ಲ ಅದು ಪಕ್ಕಕ್ಕೆ ಇಕ್ಕಿ. ಇದನ್ನೆಲ್ಲ ನಾವ್ ಏನಕ್ಕೆ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಇಲ್ಲಿರೋ ಲೋಕಲ್ ಲೀಡರ್ಸ್ ಆಗಿರ್ಬೋದು, ಇಲ್ಲಿರೋ ಒಂದು ಮೆಂಬರ್ಶಿಪ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಕೆಲಸ ನೀವು ಮಾಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ. ನಾವು ಮಾಡೋದು ಇನ್ನೊಬ್ಬರು ಗೊತ್ತಾಗ್ಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಹೇಳ್ತೀನಿ ನಾನು. ಯಾವತ್ತೂ ಅಷ್ಟೇ ಏನೇ ಮಾಡ್ತಾ ಇದೀವಿ ಅನ್ನೋದನ್ನ ಕಣ್ಮುಚ್ಕೊಂಡ್ ಮಾಡಿ, ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ ಸರ್ ನಾನು. ಇದನ್ನ ಪಬ್ಲಿಸಿಟಿ ಮಾಡ್ಕೊಂಡು ನಾವೇನು ರಾಜಕೀಯ ಮಾಡ್ಬೇಕಂತನೋ ಇಲ್ಲ ಒಂದ್ MP ಆಗ್ಬೇಕಂತನೋ ಒಂದ್ MLA ಆಗ್ಬೇಕಂತ ನಮಗೂ ಆಸೆ ಇಲ್ಲ, ನಮ್ಮ ಅಧ್ಯಕ್ಷರಿಗೂ ಆಸೆ ಇಲ್ಲ, ನಮ್ಮ ಸಹಪಾಠಿಗೆ ಯಾರಿಗೂ ಆಸೆ ಇಲ್ಲ. ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ್ ಸರ್ ಹತ್ರ ನಾವು ಕಲಿತಾ ಇರೋದು. ಅಧಿಕಾರ ಬೇಕು, ಏನಕ್ ಬೇಕು? ಒಳ್ಳೇದ್ ಮಾಡಕ್ಕೆ. ಅಧಿಕಾರ ಇಲ್ಲ ಏನ್ ಮಾಡಕ್ ಆಗಲ್ಲ ಅನ್ನೋದು ಮೂರ್ಖತನ. ಒಟ್ನಲ್ಲಿ ನನಗೆ ಒಂದು ಖುಷಿ ಅಂದ್ರೆ, ಈ ಸ್ಕೂಲ್ ಬಂದಿದ್ದೀನಿ, ಮಕ್ಕಳು ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಆ ಶಿಸ್ತಾಗ್ಲಿ ಎಲ್ಲದಕ್ಕೂ ನೀವೊಂದು ನೀಟ್ನೆಸ್ ಅನ್ನು ಎಲ್ಲ ಮುಖ ಸ್ಕೂಲ್ ಟೀಚರ್ಸ್ ಸ್ಟಾಫ್ಗೆಲ್ಲ ನಾನು ತುಂಬಾ thanks ಹೇಳ್ತಾ ಇದ್ದೀನಿ ಸರ್. ಮತ್ತೆ ಆಟದ ಸಾಮಾನು ಕೊಟ್ಟಿದ್ದೀವಿ, ಸ್ಪೋರ್ಟ್ಸ್ ಇದೆ, ಡ್ಯಾನ್ಸ್ ಕಲ್ಚರ್ಸ್ ಮಕ್ಕಳಿದ್ದಾರೆ, ಆಕ್ಟಿವಿಟೀಸ್ ಇದೆ, ಎಲ್ಲ ಕೊಟ್ಟಿದ್ದೀವಿ. ಅದು ಒಂದೇ ಒಂದು ಇಲ್ಲಿ ಓದಿರೋ ಒಂದು ಮಗು ಕಡೆಯಿಂದ ಕೊಟ್ಟಿದ್ದೀವಿ, ಸಂಘಟನೆ ಕಡೆಯಿಂದ ಒಂದು ಅಲ್ಲ.
ಇದು ತಿಳ್ಕೊಳ್ಳಿ. ಇಲ್ಲಿ ಈ ಸ್ಕೂಲಲ್ಲಿ ಓದಿರೋ ಒಂದು ಮಗು, ಅಂದ್ರೆ ಮಧು ಆಗಿರೋ ಜಗದೀಶ್ ಸ್ಕೂಲಲ್ಲಿ ಓದಿರೋರು, ಅವರು ಬಂದು ಅಣ್ಣ ನಮ್ ಸ್ಕೂಲ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಇರೋರು ಬಂದು ಹೇಳಿದ್ದಕ್ಕೆ ಆಯ್ತಪ್ಪ ನಮ್ ಸ್ಕೂಲ್ ಆದ್ರೆ ನಿಮ್ ಸ್ಕೂಲ್ ಆದ್ರೆ ಒಂದೇ ಮಾಡೋಣ ಅಂತ. ಲಾಸ್ಟಿಗೆ ಬಂದು ಸರ್ಕಾರ, ಈ ಕರ್ನಾಟಕ ಸರ್ಕಾರಕ್ಕೆ ಒಂದು ಮಾದರಿಯಾಗಿ ವಿಡಿಯೋ ಮಾಡ್ಬೇಕಣ್ಣ. ನಿಜವಾಗ್ಲೂ ಹೇಳ್ತೀನಿ, ಮೀಡಿಯಾ ಮಿತ್ರರು ಇವೆಲ್ಲ ಒಂದೊಂದು ನೋಡ್ಸ್ಬೇಕು. ಎಲ್ಲ ಬರ್ತೀವಿ ಮಾಡ್ತೀವಿ, ನಾವು ಫೋಟೋ ತಕೊಂಡು ಸೋಷಿಯಲ್ ಮೀಡಿಯಾ ತಕೊಂಡು ಬಂದಿಲ್ಲ. ಎಲ್ಲ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಮಾಡಿದ್ದೀನಿ, ಮುಳಬಾಗಲಲ್ಲಿ ಮಾಡ್ತಾ ಇದ್ದೀನಿ, KGF ಅಲ್ಲಿ ಮಾಡ್ತಾ ಇದ್ದೀನಿ, Srinivasspura ದಲ್ಲಿ ಕೂಡ ಮಾಡಿದ್ದೀನಿ. ಏನೇನಾದ್ರು ಪ್ರೋಗ್ರಾಮ್ ಮಾಡಿದ್ರೇನೋ ಮೊಟ್ಟ ಮೊದಲಾಗಿ ಒಂದು ಸರ್ಕಾರಿ ಸ್ಕೂಲ್ ಹಿಂಗೂ ಇರತ್ತೆ ಅಂತ ನನ್ನ ಮನಸ್ಸು ಬಂದಿದ್ದು ಇವತ್ತು. ಮುಂದಿನ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಸರ್ಕಾರಿ ಸ್ಕೂಲ್ಸ್ ನಾನು ಜ್ಞಾನ ಇಟ್ಕೊಂಡು ನಮ್ಮ ಅಧ್ಯಕ್ಷಗಳಿಗೆಲ್ಲ ಹೇಳಿ, ನಿಮ್ಗೆ ಏನೇ ಸಹಕಾರ ಇದ್ರೇನು ನಮ್ಮ ಅಧ್ಯಕ್ಷರು ಜಗದೀಶ್ ಆಗಿರ್ಬೋದು, ಮಧು ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಆದರ್ಶ್ ಆಗಿರ್ಬೋದು, ನಮ್ ಗೌಡ್ರು ತುಂಬಾ ನಾಚಿಕೆ, ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ, ಏನೇನೋ ಮಾತಾಡ್ತಾರೆ. ಆದ್ರೆ ಒಳ್ಳೆ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ನ ಹೊರಗಡೆ ಬರೋವರೆಗೂ ನಮಗೂ ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ Srinivasspura ದಲ್ಲಿ ಅವರು ಪರ್ಮಿಷನ್ ಇದ್ರೆ ನಾವು ಏನು ಮಾಡಕ್ ಆಗಲ್ಲ. ದೊಡ್ಡವರು ಅವ್ರು ಸ್ವಲ್ಪ ಇನ್ನ ಇಂಥವೆಲ್ಲ ಬೆಳಕಿಗೆ ತಂದು ಇನ್ನ ಏನೇನ್ ಒಳ್ಳೆ ಕೆಲಸ ಮಾಡಕ್ಕೆ ಆದ್ಯತೆ ಕೊಟ್ರೆ ಮಾಡ್ತೀವಿ. ಇದ್ರಲ್ಲಿ ಪದೇ ಪದೇ ಒಂದ್ ಹೇಳ್ತಾರೆ, ಎಲ್ಲಾರು ಬರ್ತೀರಾ, ವೈಟ್ ಶರ್ಟ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ, ಸ್ಕೂಲ್ ಅಡ್ಡ ಇಕ್ಕೊಂತೀರಾ, ಬೇರೆ ಬೇರೆ ಏನೇನೋ ಹೇಳ್ತಾ ಇದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ಕಿವಿ ಮಾತಿರ್ಲಿ. ನಾವು ಸಂಘಟನೆಯಲ್ಲಿ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಒಂದು ಸಂಘಟನೆ ಅನ್ನೊಂದು ಬರ್ತೀವಿ. ಅದರಲ್ಲಿ ಏನೊಂದು ರೂಲ್ಸ್ ಪ್ರಕಾರ ಏನ್ ಬ್ರೇಕಪ್ ಮಾಡ್ತೀರಾ ಎಲ್ಲ ಒಂದು ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು. ಇಲ್ಲೆಲ್ಲರೂ ಬಂದ್ಬಿಟ್ಟು ಒಂದೇ ಮೈಂಡ್ ಸೆಟ್ ಅಲ್ಲಿ ಇದಾರೆ. ಯಾರಿಗಾನ ಒಂದ್ 10 ಜನಕ್ಕೆ ಒಳ್ಳೇದ್ ಮಾಡಕ್ ಹೋದ್ರೆ ಏನೋ ರಾಜಕೀಯಕ್ಕೆ ಬಂದಿದೆ ಅಂದ್ರೆ ದಯವಿಟ್ಟು ತಪ್ಪು. ನಾವು ರಾಜಕೀಯಕ್ಕಂತೂ ಬಂದಿಲ್ಲ, ಬರೋದು ಇಲ್ಲ. ರಾಜಕೀಯ ಅಂತ ಒಂದಷ್ಟು ಜೀವನ ನಮಗ್ ಬೇಡ ಸ್ವಾಮಿ. ಸೀರಿಯಸ್ ಆಗಿ ಹೇಳ್ತಾ ಇದೀವಿ, ನೆಮ್ಮದಿಯಾಗಿದ್ದೀವಿ. ನಮ್ಮ ಇಂಥ ಮಕ್ಕಳು, ನನಗೂ ಇಬ್ರು ಮಕ್ಕಳಿದ್ದಾರೆ, ಇವ್ರನ್ನೆಲ್ಲ ನೋಡಿದ್ರೆ ನನ್ನ ಮಕ್ಕಳು ಇದೇ ತರ ಇದ್ರು ಖುಷಿ ಆಗತ್ತೆ. ಎಲ್ಲರೂ ಏನೇ ಒಳ್ಳೆ ಕೆಲಸ ಮಾಡಿದ್ರೆ ನಂಗೆ ತುಂಬಾ ಬೇಜಾರಾಗಿರೋದು ಏನಂದ್ರೆ, ಏನೇ ಒಳ್ಳೆ ಕೆಲಸ ಮಾಡಿದ್ರೇನು ಓ ಏನು ಇದೇನ ಮಾಡ್ತಾರ, ಏನೋ ಬಂದಿಲ್ಲ, ಯಾರು ಏನೋ ಬರಲ್ಲ ಸ್ವಾಮಿ. ನಮ್ಮ ಟೀಮ್ ಅಲ್ಲಿ ಏನೇನಿದೆಯೋ, ನಮ್ಮ ಟೀಮ್ ಅಲ್ಲಿ ಏನೇನ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಂದ ಅಧ್ಯಕ್ಷಗಳಿಂದ ಎಲ್ಲ ಕೈಯಿಂದ ಹಾಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಇದೇ ತರ ನಮ್ಮ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಎಲ್ಲಾ ತಾಲೂಕಲ್ಲೂ ಇದೇ ತರನು ನಾವು ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಏನು ಕುಂದು ಕೊರತೆ ಇದೆಯೋ ಎಲ್ಲಾನು ಮಾಡಕ್ ರೆಡಿ ಇದೀವಿ. ಸುಮಾರು ಸ್ಕೂಲಲ್ಲಿ ವಾಟರ್ ಪ್ರಾಬ್ಲಮ್ ಇದೆ, ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ. ಇಲ್ಲಿ ಒಂದೊಂದು ಸರ್ಕಾರಿ ಸ್ಕೂಲ್ ಅಂದ್ರೆ ಏನೋ ಮಾಮೂಲಿ ಬರ್ತಾರೆ, ಟೀಚರ್ಸ್ ಹೇಳ್ಬಿಟ್ಟು ಹೋಗ್ತಾರೆ, ಬರ್ತಾರೆ, ಟೈಮಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು. ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಮ್ ಟೀಚರ್ ಒಂದ್ ದಿವಸ ಬಂದ್ರೆ 4 ದಿವಸ ಬರ್ತಾ ಇಲ್ಲ. ನಾವು ಚಿಕ್ಕಂದಲ್ಲಿರುವಾಗ ಒಂದ್ ದಿವಸ ಬಂದ್ರೆ 4 ದಿವಸ ಬರ್ತಾ ಇರ್ಲಿಲ್ಲ. ಇವಾಗ ಒಂಥರ ಒಂದು ಕಾನ್ವೆಂಟ್ ಸ್ಕೂಲ್ ಇದ್ದಂಗಿದೆ. ಇದನ್ನೊಂದು ಮಾದರಿ ಮಾಡ್ಕೊಂಡು Srinivasspura ತಾಲೂಕಿನ ಗೋಡೆತಾಟ್ನಲ್ಲಿ ಒಂದು ಸ್ಕೂಲ್ನ ಒಂದು ಮಾದರಿ ತಗೊಂಡು ಎಲ್ಲ ನಮ್ಮ ಕೋಲಾರ ಜಿಲ್ಲೆ ತಾಲೂಕ್ ವೈಸ್ ಎಲ್ಲ ಟೋಟಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೂ ನಮ್ಮ ಪದಾಧಿಕಾರಿಗಳು ಮೀಟ್ ಆಗಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಏನೇ ತೊಂದರೆ ಇದ್ರೇನೋ ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿ ಗೌಡ್ರು, ಗೌರವಾಧ್ಯಕ್ಷರು ಮಂಜಣ್ಣ, ಉಪಾಧ್ಯಕ್ಷರು ಕಿರಣ್ ಅವರು, ಅವ್ರಿಗೆಲ್ಲ ಒಪ್ಪಿಗೆಯಿಂದಾನೆ ಎಲ್ಲ ಪ್ರತಿಯೊಂದು ಅವ್ರ ಇನ್ಫಾರ್ಮೇಶನ್ ಕೊಟ್ಟು ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಸಂಘಟನೆ ಅಂದ್ರೆ ದೊಡ್ಡವ್ರು ಇರ್ಬೇಕು, ಮಾಡ್ಬೇಕು. ದೊಡ್ಡವ್ರಿಗೆ ಏನು ಗೊತ್ತಿಲ್ದಿರ ಮಾಡಂಗಿಲ್ಲ. ನಮ್ಮ ಇಷ್ಟ ಪ್ರಕಾರ ನಾವ್ ಏನೂ ಮಾಡಕ್ಕಾಗಲ್ಲ. ಸರ್ಕಾರನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಸ್ಥಳೀಯ MLAಗಳನ್ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಮೆಂಬರ್ಸ್ ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ. ಸಂಘಟನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಸಂಘಟನೆಗೆ ವಿಷಯಕ್ಕೆ ಬಂದಾಗ ನಾವೇನಾರ ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡ್ಲಿ. ನಾವು ಸಂಘಟನೆ ಅದು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಕುಂದು ಕೊರತೆ ಇದ್ರೆ ಡೈರೆಕ್ಟ್ ಆಗಿ ನಾವು ಆಕ್ಷನ್ ತಗೊಂತೀವಿ, ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀವಿ. ಎಲ್ಲಾ ತರದಲ್ಲೂ ಸಹಕಾರ ಮಾಡ್ತಾರೆ ನಮ್ಮ ಟೀಮ್ಗೆ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಪವನ್ ಕಲ್ಯಾಣ್.